ಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣೆ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸೆಂದು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಕೃಷ್ಣ ಬಾಲಲೀಲೆ ನೋಡ್ತಾ ಇದ್ವಿ, ವಾದಿರಾಜ ಸ್ವಾಮಿಗಳು ಬರೆದಿದ್ದು. ಅದರಲ್ಲಿ 30 ಪದ್ಯ ಆಗಿದೆ, 31ರಿಂದ ಹೇಳ್ತಾ ಇದ್ದೇನೆ. ಕೂಡೆ ಹುಟ್ಟಿದ ಒಳಕೊಂದು ದುಷ್ಕರ್ಮವನ್ನು ಮಾಡುವಾರೆ, ಬೇಡ ಕಂಸ ಶ್ರೀ ಹತ್ಯೆ ಬೇಗ ಬಾಹುದು. ಒಡ ಹುಟ್ಟಿದವಳ ಜೊತೆ ಇಂತಹ ಅವಳನ್ನು ಕೊಂದು ಅಂತಹ ದುಷ್ಕರ್ಮವನ್ನು ಮಾಡ್ತಾರೇನೋ ಕಂಸ. ಅದರಲ್ಲೂ ಸ್ತ್ರೀ ಹತ್ಯೆ ಸರ್ವಥಾ ಮಾಡಬಾರ್ದು ಮಾಡಬಾರ್ದು ಅಂತ ಹೇಳ್ತಾರೆ. ಅದರಿಂದ ನಿಮಗೆ ಸ್ತ್ರೀ ಹತ್ಯೆ ದೋಷವೂ ಬರ್ತಾ ಇದೆ ಅಂತ ಹೇಳ್ತಾರೆ. ಎನ್ನ ಪ್ರಾಣಕ್ಕೆ ಮುನಿದ ತಂಗೆ ಎದ್ದು ಪ್ರಯೋಜನವೇನು ಕಣ್ಣು ಹೋದ ಹುಬ್ಬೋ ತನಗೆ ಬೇಡವೆಂದನು. ಆಗ ಕಂಸ ಹೇಳ್ತಾನೆ, ನನ್ನ ಪ್ರಾಣಕ್ಕೆ ಮುನಿದ, ಪ್ರಾಣವನ್ನು ತೆಗೆಯುವಂತಹ ತಂಗಿ ಇದು ಪ್ರಯೋಜನ ಏನು? ಕಣ್ಣು ಹೋದ ಮೇಲೆ ಹುಬ್ಬಿದ್ರೇನು ಇಲ್ಲದೇ ಇದ್ರೆ. ಆನಕದೊಂದು ಭಿಕಂಸಗಾನೇಕ ವಿಧವಾಗಿ ತಿಳುಹೆ ಆದ ಸುತರನ್ನೆಲ್ಲ ನಿನಗೆ ಈವೆನೆಂದನು. ಆಗ ವಸುದೇವ ಹೇಳ್ತಾನೆ, ನನಗೆ ಹುಟ್ಟಿದಂತಹ ಎಲ್ಲ ಮಕ್ಕಳನ್ನು ನಿನ್ನ ಮುಂದೆ ತಂದಿಡ್ತೇನೆ. ಎಲ್ಲ ರೀತಿಯಿಂದ ಹೇಳ್ತಾನೆ, ಆಕೆಯನ್ನು ಸರ್ವಥಾ ಕೊಲ್ಲಬೇಡ, ಹುಟ್ಟಿದ ಮಕ್ಕಳನ್ನೆಲ್ಲ ನಿನ್ನ ಮುಂದೆ ತಂದು ಕೊಡ್ತೇನೆ ಅಂತ ಹೇಳಿ. ಎಂದ ಮಾತ ಕೇಳಿ ತಾನು ನಂಬಲಾರೆನೆಂದ ಕಂಸ ಆಯುಧವನ್ನಿಟ್ಟು ಅಡ್ಡ ದಾಟು ಎಂದನು. ಆ ಮಾತನ್ನು ಕಂಸ ನಂಬಲಿಲ್ಲ ಅಂತ. ಕಂಸ ಮಧ್ಯದಲ್ಲಿ ಆಯುಧವನ್ನಿಟ್ಟು ಇದನ್ನು ದಾಟಿ ಪ್ರತಿಜ್ಞೆ ಮಾಡು ಅಂತ ಹೇಳ್ತಾ ಇದ್ದ. ಹೇಳಿದ ಮಾತು ಕೇಳಿ ತಾಳಲೇರನೆಂದ ಕಂಸ ಗಾಂಡೀವ ಇಟ್ಟು ಅಡ್ಡ ದಾಟು ಎಂದನು. ನೀ ಮಾತು ಕೇಳೋದಿಲ್ಲ, ಈ ಗಾಂಡೀವ ಧನುಸ್ಸನ್ನು ಕೆಳಗಿಟ್ಟಿದ್ದೇನೆ, ಅದನ್ನು ಅಡ್ಡ ದಾಟಿ ಹೇಳು. ಆನೆ ಎಳೆದು ವಸುದೇವ ರಾಣಿಯ ಕೈಯ ಹಿಡಿದು ಆಯುಧವ ದಾಟಿ ಅರಮನೆಗೆ ನಡೆದನು. ವಸುದೇವ ತನ್ನ ಹೆಂಡತಿಯ ಕೈಯನ್ನು ಹಿಡಿದುಕೊಂಡು ಆ ಆಯುಧವನ್ನು ದಾಟಿ, ನೋಡಪ್ಪ ಮಾಡಿದ್ದೇನೆ, ಇನ್ಮೇಲೆ ಮಾಡೋದಿಲ್ಲ, ಹೋಗ್ತೇನೆ ಅಂತ ಹೇಳ್ತಾನೆ. ನೀ ಹೇಳ್ದಂಗೆ ಮಾಡಿದ್ದೇನೆ ನೋಡಿ ಎಲ್ಲ.
ಅಂದಣವ ನೆಳೆದು ವಸುದೇವ ಕೈಯ ಹಿಡಿದು ಗಾಂಡೀವ ದಾಟಿ ಅರಮನೆಗೆ ನಡೆದನು. ಅಂದಣದಲ್ಲಿ ಕುಳಿತಿರುವಂತಹ ವಸುದೇವ ತನ್ನ ಹೆಂಡತಿ ಕೈಯನ್ನು ಹಿಡಿದುಕೊಂಡು ಆ ಗಾಂಡೀವ ಧನುಸ್ಸನ್ನು ದಾಟಿ ಅರಮನೆಗೆ ಹೋಗ್ತಾನೆ. ಆಗ ಸೆರೆಮನೆಯೊಳಗೆ ಭಾಮೆ ದೇವಕ್ಕಿ ದೇವಿ ಬೇಗದಿಂದ ಋತುಮತಿಯಾಗುತ್ತಿದ್ದಳು. ಅರಮನೆಯೊಳಗಿದ್ದಂತಹ, ಸೆರೆಯಲ್ಲಿಟ್ಟಿರ್ತಾನೆ ಅರಮನೆಯೊಳಗಿದ್ದಂತಹ ವಸುದೇವನ ಹೆಂಡತಿ ದೇವಕಿ ದೇವಿ ಋತುಮತಿಯಾಗ್ತಾ ಇದ್ದ. ಕೇಳಿ ಉಗ್ರಸೇನರಾಯ ಬಹಳ ಸಂತೋಷದಿಂದ ಶೋಭನಾವ ಮಾಡಿಸಿದ ಅಷ್ಟಹರ್ಷದೇ. ಉಗ್ರಸೇನ ರಾಯ ಸಂತೋಷದಿಂದ ಶೋಭನವನ್ನು ಮಾಡಿಸಿದ್ದಾನಂತೆ. ಅಷ್ಟ ಋಷಿಗಳನ್ನೇ ಕರೆಸಿ ಅಷ್ಟ ಫಲಗಳನ್ನೇ ತರಿಸಿ ಪುತ್ರಿ ಕೈಯಲ್ಲಿ ಫಲದಾವ ಕೊಡಿಸಿದ. ಅಷ್ಟ ಋಷಿ, 8 ಋಷಿಗಳನ್ನು ಕರೆಸಿ 8 ಥರದ ಫಲಗಳನ್ನು ಅವರ ಮುಂದೆ ಇರಿಸಿ ಪುತ್ರಿಯಾಗಿರುವಂತಹ ದೇವಕಿಯ ಕೈಯಲ್ಲಿ ಫಲವನ್ನು ಕೊಡಿಸ್ತಾನಂತೆ ಆ ಋಷಿಗಳ ಕೈಯಿಂದ. ಆಗ ಸೆರೆಮನೆಯೊಳಗೆ ಭಾಮೆ ದೇವಕಿ ದೇವಿ ಬೇಗದಿಂದ ಪ್ರಥಮ ಗರ್ಭವಾಗಿದ್ದಿತು. ಸೆರೆಮನೆಯೊಳಗೆ ಇಟ್ಟಿರ್ತಾನೆ, ಎಲ್ಲಿ ಕೂಸನ್ನು ಕರ್ಕೊಂಡು ಹೋಗ್ಬಿಡ್ತಾರೋ ಅಂಥೇಳಿ ದೇವಕಿ ದೇವಿಗೆ ಮೊದಲನೇ ಗರ್ಭವನ್ನು ಧರಿಸ್ತಾಳೆ, ಗರ್ಭಧಾರಣಿ ಆಗ್ತಾಳಂತೆ. ಕೇಳಿ ಉಗ್ರಸೇನ ಬಹಳ ಸಂತೋಷದಿಂದ ಸೀಮಂತವ ಮಾಡಿಸಿದ ಅಷ್ಟಹರುಷದೇ. ಉಗ್ರಸೇನ ಸಂತೋಷದಿಂದ ಸೀಮಂತೋತ್ಸವವನ್ನು ಮಾಡಿಸ್ತಾನಂತೆ ಸಂತೋಷದಿಂದ. ಬಾಲಕಾನು ಹುಟ್ಟುತ್ತಿರಲು ಬೇಗದಿಂದ ವಸುದೇವ ಕಂಸನ ಮುಂದೆ ಇಟ್ಟು ಕರವ ಮುಗಿದು ನಿಂತನು. ಕೂಸು ಹುಟ್ಟಿದಾಕ್ಷಣ, ಬಾಲಕ ಹುಟ್ಟಿದಾಕ್ಷಣ ವಸುದೇವ ಆ ಕೂಸನ್ನು ಕರೆದುಕೊಂಡು ಹೋಗಿ ಕಂಸನ ಮುಂದೆ ಇಡ್ತಾರೆ. ಇಟ್ಟು ಕೈ ಮುಗಿದು ನಿಂತ್ಕೊಳ್ತಾರೆ. ಬಾಲಕ ನೋಡುತ್ತ ಬಹಳ ಸಂತೋಷದಿಂದ ನೀನು ನಿನ್ನ ಮನೆಗೆ ಬೇಗ ಹೋಗೋಗು ಎಂದನು. ಆ ಬಾಲಕನ ನೋಡಿ ಸಂತೋಷದಿಂದ ನೀನು ನಿನ್ನ ಮನೆಗೆ ಬೇಗ ಹೋಗು ಅಂತ ಹೇಳ್ತಾರೆ. ಅಂದ ಮಾತು ಕೇಳಿ ತಾನು ಬಂದನಾಗ ವಸುದೇವ ಹೆಂಡತಿಯ ಕೈಲೇ ಶಿಶುವ ತಂದು ಕೊಟ್ಟನು. ಆಗ ವಸುದೇವ ಅವನ ಮಾತು, ಕಂಸನ ಮಾತನ್ನು ಕೇಳಿ ಆ ಕೂಸನ್ನು ಕರೆದುಕೊಂಡು ಬಂದು ತನ್ನ ಹೆಂಡತಿಯ ಕೈಯಲ್ಲಿ ಆ ಕೂಸನ್ನು ಕೊಡ್ತಾನಂತೆ. ಹೇಳಿದ ಮಾತು ಕೇಳಿ ತಾನು ಹೋದ ವಸುದೇವ ರಾಣಿಯ ಕೈಯಲ್ಲಿ ಶಿಶುವ ತಂದು ಕೊಟ್ಟನು. ಆ ಮಾತನ್ನು ಕೇಳಿ ಮತ್ತೆ ಹೇಳ್ತಾ ಇದ್ದಾರೆ ಇನ್ನೊಂದು ನುಡಿಯಲ್ಲಿ. ಆ ಕೂಸನ್ನು ತಂದು ವಸುದೇವ ತನ್ನ ರಾಣಿಯಾಗಿರುವಂತಹ ದೇವಕಿಯ ಕೈಯಲ್ಲಿ ತಂದು ಕೊಡ್ತಾನಂತೆ. ಅಂಬರಾದಿಂದಲಿ ಬಂದನಾಗ ನಾರದ ಇಂದಿರಾಪತಿಯು ಈತ ಸಂದೇಹವಿಲ್ಲವೋ.
ಆಕಾಶದಿಂದ ನಾರದರು ಬಂದು ಹೇಳ್ತಾರಂತೆ, ಇವನು ಇಂದಿರಾಪತಿಯೇ ಇದ್ದಾನೆ, ಮಹಾಲಕ್ಷ್ಮಿ ಪತಿಯಾಗಿರುವಂತಹ ಪರಮಾತ್ಮನೇ ಇದ್ದಾನೆ, ಇದರಲ್ಲಿ ಯಾವ ಸಂದೇಹವೂ ಇಲ್ಲ ಅಂತ ಹೇಳ್ತಾರೆ. ನಾರದನ ಮಾತ ಕೇಳಿ ಬಹಳ ಕೋಪವನ್ನೇ ತಾಳಿ ಆಯುಧವನ್ನು ಹಿಡಿದು ಸೆರೆಮನೆಗೆ ಬಂದನು. ನಾರದನು ಬಂದು ಕಂಸನಿಗೆ ಹೇಳಿದಾಗ ನಾರದನ ಮಾತನ್ನು ಕೇಳಿ ಕಂಸನಿಗೆ ಸಿಟ್ಟು ಬಂದು ಆಯುಧವನ್ನು ತೆಗೆದುಕೊಂಡು ಸೆರೆಮನೆಗೆ ಬರ್ತಾನೆ. ದೇವಕಿ ವಸುದೇವರಿಗೆ ಸೆರೆ ಸಂಕೋಲೆ ಹಾಕಿಸಿ ಬಾಗಿಲ ಮುಂದೆ ಭಟರ ತಂದು ಕಾವಲಿಟ್ಟನು. ದೇವಕಿ ವಸುದೇವರನ್ನು ಸೆರೆಮನೆಯಲ್ಲಿ ಹಾಕಿ ಸಂಕೋಲೆಯಿಂದ ಕಟ್ಟಿಸಿ ಬಾಗಿಲ ಮುಂದೆ ಕಾವಲುಗಾರನಿಟ್ಟಂತೆ. ಆರು ಮಂದಿ ಪುತ್ರರ ದೇವಕಿಯು ಪಡೆದಿರಲು ಆಗ ಕಂಸ ಶಿಲೆಯೊಳಪ್ಪಳಿಸಿಕೊಂದನು. 6 ಮಂದಿ ಪುತ್ರರನ್ನು ದೇವಕಿ ದೇವಿ ಹಡಿತಾಳಂತೆ. ಆ 6 ಮಂದಿ ಪುತ್ರರನ್ನು ಕಂಸ ಕಲ್ಲಿನ ಮೇಲೆ ಅವುಗಳನ್ನು ಅಪ್ಪಳಿಸಿ ಕೊಂದು ಹಾಕ್ತಾನೆ. ಎಷ್ಟು ದುಷ್ಟ ಇರ್ಬೇಕು ನೋಡ್ರಿ. ಏಳನೇ ಗರ್ಭದೇವಕಿಗೆ 3 ತಿಂಗಳಾಗುತ್ತಿರಲು ಮಾಯೆ ಸೆಳೆದುಕೊಂಡು ರೋಹಿಣಿಯೊಳಲ್ಲಿಟ್ಟಿತು. 6 ಗರ್ಭ ಆದಮೇಲೆ 7ನೇ ಗರ್ಭ ಧರಿಸ್ತಾಳಂತೆ ದೇವಕಿ ದೇವಿ. 3ನೇ ತಿಂಗಳಿಗೆ ಆಕೆಯಲ್ಲಿರುವಂತಹ ಕೂಸನ್ನು ಮಾಯೆ ಅಂದರೆ ಮಹಾಲಕ್ಷ್ಮೀ ದೇವಿ ಅದನ್ನು ತೆಗೆದು ರೋಹಿಣಿಯ ಹೊಟ್ಟೆಯಲ್ಲಿಡ್ತಾಳೆ. ಶೇಳಿ ಪಟ್ಟೆ ಶೇಷನಾಗಿ ಸಂಕರ್ಷಣೆನಿಸಿ ನೆಂದೆನಿಸಿ ಜನಿಸಿದಾನೆ ರೋಹಿಣಿಯ ಗೃಹದೊಳಾಗಲೇ. ಆ ಶೇಷದೇವರೇ
हाँ बोलो बोलो। ठीक है सर, मैं हूँ।
ಸಂಕರ್ಷಣ ಅಂತ ಅನಿಸಿಕೊಂಡು ರೋಹಿಣಿಯ ಮನೆಯಲ್ಲೇ ಜನ್ಮವನ್ನು ತೆಗೆದುಕೊಳ್ತಾ ಇದ್ದಾರೆ. ದೇವಕಿಗೇಳನೇ ಗರ್ಭವು ಶುರುವಾದವೆಂದು ಬಹಳ ವಾಕ್ಯದಿಂದ ಜನರು ಆಡಿಕೊಂಡರು. ದೇವಕಿಯ ಗರ್ಭದೊಳಗೆ ದೇವ ಶ್ರೀ ಹರಿವು ಜನಿಸಿ ಬಹಳ ವಾಕ್ಯದಿಂದ ಜನರು ಆಡಿಕೊಂಬರು. ಏಳನೇ ಗರ್ಭ ಆಯಿತು ಅಂತ ಹೇಳಿ ಜನರೆಲ್ಲ ಆಡ್ಕೊಳ್ತಾ ಇದ್ದಾರೆ. ಎಲ್ಲರೂ ಪರಮಾತ್ಮನೇ ಹುಟ್ಟಿದಾನೆ ಹುಟ್ತಾನೆ ಅಂತ ಹೇಳಿ ಇದು ಮಾಡ್ಕೋತಾ ಮಾತಾಡ್ತಾ ಇದ್ದಾರೆ. ಅಕಳಂಕ ಚರಿತ ದೇವಕಿಯ ಬಸರೊಳಗೆ ಬಂದಿರಲು ವಿಕಸಿತವಾದವು ಮುಖ ಕಮಲವು. ಅಕಳಂಕ ಚರಿತನಾಗಿರುವಂತಹ ಸರ್ವೋತ್ತಮನಾಗಿರುವಂತಹ ಪರಮಾತ್ಮ ದೇವಕಿಯ ಗರ್ಭದಲ್ಲಿ ಬಂದಾಗ ಅವಳ ಮುಖಕಮಲ ಅತ್ಯಂತ ಅರಳ್ಕೊಳ್ತದೆ. ಮೂರು ಲೋಕಾವ ತಿರುಗಿ ನಾರದ ಮುನಿಯು ಬರಲು ಬುದ್ಧಿ ಕ್ಷಮೆಯಿಂದ ಮಾತನಾಡುತ್ತಿದ್ದರು. ಮೂರು ಲೋಕಗಳನ್ನು ತಿರುಗಿ ನಾರದ ಋಷಿಗಳು ಬಂದು ಮಾತಾಡ್ತಾರೆ. ಪೂರ್ವಕಾಲದಲ್ಲಿ ಕಾಲನೇಮಿ ವಿಷ್ಣು ಕೈಯಲ್ಲಿ ಮರಣ ನಿನಗೆ, ಈ ಜನ್ಮದಲ್ಲಿ ಹರಿಯ ಕೈಯ ಮರಣವೆಂದನು.
ಹಿಂದೆ ಕಾಲನೇಮಿ ವಿಷ್ಣು ಕೈಯಲ್ಲಿ ನಿನ್ನ ಮರಣವಾಗಿದೆ, ಈ ಜನ್ಮದಲ್ಲಿ ಪರಮಾತ್ಮನಿಂದ ಮರಣ ಅಂತ ಹೇಳ್ತಾರೆ. ಒಂದು ದಿವಸ ದೇವಕಿಯ ಮಂದಿರಕ್ಕೆ ಬಂದ ಕಂಸ ತಂಗಿ ಮುಖದ ಕಾಂತಿ ನೋಡಿ ಬೆರಗು ಬಿದ್ದನು. ಒಂದು ದಿವಸ ತಂಗಿ ಮನೆಗೆ ಕಂಸ ಬರ್ತಾನಂತೆ. ಅವಳ ಮುಖದ ಕಾಂತಿ ನೋಡಿ ಆಶ್ಚರ್ಯ ಆಗುತ್ತಂತೆ. ಎಂದಿನಂತಲ್ಲ ಎಂದಿನಂತಲ್ಲ ಗರ್ಭ ಚಂದವಾಗಿ ತೋರುತ್ತಿದೆ, ಕೊಂದಿತೋ ಎನ್ನ ಸಂದೇಹವಿಲ್ಲವೋ. ಮೊದಲಿನಂತೆ ಗರ್ಭ ಇಲ್ಲ, ಅವಳ ಮುಖ ತುಂಬ ಸುಂದರವಾಗಿ ಕಾಣಿಸ್ತಾ ಇದೆ. ಇಲ್ಲಿ ಹುಟ್ಟುವಂತಹ ಈ ಮಗು ನನ್ನನ್ನು ಕೊಂದು ಹಾಕತ್ತೆ, ಇದರಲ್ಲಿ ಯಾವ ಸಂದೇಹವೂ ಇಲ್ಲ ಅಂತ ಅಂದ್ಕೊಳ್ತಾನೆ. ದೇವಿಗೆಂಟಾನೆ ಗರ್ಭ ಬಹಳ ಎಚ್ಚರಿಕೆ ಎಂದು ಹೇಳಿದಾನೆ ಕಂಸ ತನ್ನ ಆಳು ಮಂದಿಗೆ. ತನ್ನ ಸೇವಕರಿಗೆ ಕಂಸ ಹೇಳ್ತಾ ಇದ್ದಾನಂತೆ, ದೇವಕಿಗೆ 8ನೇ ಗರ್ಭ, ಬಹಳ ಎಚ್ಚರಿಕೆಯಿಂದ ಇರ್ರಿ, ನೋಡ್ತಾ ಇರ್ರಿ ಅಂತ ಹೇಳ್ತಾನೆ. ದೇವಕಿ ವಸುದೇವರಿಗೆ ಸೆರೆಯ ಸಂಕೋಲೆ ಹಾಕಿಸಿ ಬಾಗಿಲ ಮುಂದೆ ಭಟರ ತಂದು ಕಾವಲಿಟ್ಟನು. ವಸುದೇವ ದೇವಕಿಯರನ್ನು ಸೆರೆಮನೆಯಲ್ಲಿ ಹಾಕಿ ಸಂಕೋಲೆಯನ್ನು ಬಿಗಿಸಿ ಆ ಒಂದು ರೂಮಲ್ಲಿಟ್ಟು ಬಾಗಿಲ ಮುಂದೆ ಭಟ್ಟರನ್ನು ಕಾವಲಿಟ್ಟಿದ್ದಾನೆ. ಪುರದ ಬಾಗಿಲುಗಳೆಕ್ಕಿ ಜನರು ಎಲ್ಲ ನಿದ್ರೆಗೈವ ಸಮಯದಲ್ಲಿ ದೇವಕಿ ದೇವಿಯ ನಡು ನೊಂದವು. ಎಲ್ಲರೂ ನಿದ್ದೆ ಮಾಡಿದ್ದಾರೆ ರಾತ್ರಿ. ಆ ನಿದ್ರೆ ಮಾಡುವ ಸಮಯದಲ್ಲಿ ದೇವಕಿ ದೇವಿಗೆ ಸೊಂಟ ನೋವು ಶುರುವಾಯ್ತು. ಅಷ್ಟಮಿ ರೋಹಿಣಿಯಲ್ಲಿ ಅರ್ಧರಾತ್ರಿ ವೇಳ್ಯದಲ್ಲಿ ಅಚ್ಯುತನ ಚರಿತೆವಾವಿರ್ಭೂತವಾಯಿತು. ಅಷ್ಟಮಿ ನಕ್ಷತ್ರ, ಅಷ್ಟಮಿ ತಿಥಿ, ರೋಹಿಣಿ ನಕ್ಷತ್ರ, ಅರ್ಧರಾತ್ರಿಯ ಸಮಯದಲ್ಲಿ ಅಚ್ಯುತನ ಪರಮಾತ್ಮನ ಅವತಾರ ಆವಿರ್ಭೂತವಾಯಿತು ಅಂತ ಹೇಳ್ತಾರೆ. ಶ್ರಾವಣ ಬಹಳಷ್ಟು ಮೇಲೆ ಚಂದ್ರ ಉದಯ ಕಾಲದಲ್ಲಿ ಭೂಮಿಯ ಮೇಲೆ ಕೃಷ್ಣನವತರಿಸಿದನು. ಶ್ರಾವಣ ಬಹಳ ಅಷ್ಟಮಿ ತಿಥಿಯಲ್ಲಿ ಚಂದ್ರೋದಯ ಕಾಲದಲ್ಲಿ ಭೂಮಿಯ ಮೇಲೆ ಪರಮಾತ್ಮ ಕೃಷ್ಣಾವತಾರವನ್ನು ತೆಗೆದುಕೊಂಡಿದ್ದಾನೆ ಅಂತ ಹೇಳ್ತಾ ಇದ್ದಾರೆ. ಶುಕ್ಲಶೋಣಿತ ಸಂಬಂಧ ಪ್ರಸಕ್ತಿ ತನಗಿಲ್ಲವೆಂದು ಶಂಖಚಕ್ರ ಚತುರ್ಭುಜದಲ್ಲಿ ಅವತರಿಸಿದನು. ಪರಮಾತ್ಮ ಹೇಳ್ತಾ ಇದ್ದಾನೆ, ನನಗೆ ಶುಕ್ಲ ಶೋಣಿತ ಸಂಬಂಧ ಇಲ್ಲ, ಗರ್ಭವಾಸ ದುಃಖ ಇಲ್ಲ ಅಂಥೇಳಿ ತೋರಿಸುವುದಕ್ಕೋಸ್ಕರ, ಪ್ರಸಕ್ತಿ ತನಗಿಲ್ಲ ಅಂಥೇಳಿ ತೋರಿಸುವುದಕ್ಕೋಸ್ಕರ ಶಂಖ ಚಕ್ರ ಗದಾ ಪದ್ಮ ಚತುರ್ಭುಜಧಾರಿಯಾಗಿ ಪರಮಾತ್ಮ ಅವತಾರ ಮಾಡಿದ್ದಾನೆ.
ಜಗದೊಡೆಯ ದೇವಕಿಯ ಗೃಹದೊಳಗೆ ಜನಿಸಿರಲು ಧರಣಿ ದೇವಿ ತನ್ನ ಭಾರವಿಳುಹಿತೆಂದಳು. ಜಗತ್ತಿಗೆ ಸ್ವಾಮಿಯಾಗಿರುವಂತಹ ಸರ್ವೋತ್ತಮನಾಗಿರುವಂತಹ ಪರಮಾತ್ಮ ದೇವಕಿಯ ಮನೆಯಲ್ಲೇ ಅವತಾರ ತೆಗೆದುಕೊಂಡಾಕ್ಷಣ ಧರಣಿ ದೇವಿ ಹೇಳ್ತಾಳಂತೆ, ಇನ್ನು ನನ್ನ ಕೆಲಸ ಮುಗೀತಪ್ಪ ಅಂತ, ನನ್ನ ಭಾರವನ್ನು ಇವನು ಕಡಿಮೆ ಮಾಡೇ ಮಾಡ್ತಾನೆ. ಅವತಾರವನ್ನು ತೆಗೆದುಕೊಂಡು ನನ್ನ ಭಾರಕ್ಕೆ ಆಗಿರುವಂತಹ ದುಷ್ಟ ದೈತ್ಯರನ್ನೆಲ್ಲ ಇವನು ಸಂಹಾರ ಮಾಡ್ತಾನೆ ಅಂತ ಹೇಳಿ ತಿಳ್ಕೊತಾಳೆ. ಪಟ್ಟಣದ ಕೇರಿಯೊಳಗೆ ಸುತ್ತೇಳು ಗೃಹದೊಳಗೆ ಪಕ್ಷಿ ವಾಹನ ಕೃಷ್ಣನ ಬೆಳಕು ತುಂಬಿತು. ಇಡೀ ಊರೊಳಗೆ ಎಲ್ಲ ಓಣಿಗಳಲ್ಲಿ ಎಲ್ಲ ಮನೆಗಳಲ್ಲಿ ಪಕ್ಷಿವಾಹನನಾಗಿರುವಂತಹ ಸರ್ವೋತ್ತಮನಾಗಿರುವಂತಹ ಕೃಷ್ಣನ ಬೆಳಕು ತುಂಬಿಕೊಂಡಿದೆ ಅಂತ ಹೇಳ್ತಾರೆ. ಕೃಷ್ಣ ಹುಟ್ಟಿದ ಅಕ್ಷಣ ರಾಜಬೀದಿಯೊಳಗೆ ನಾಲ್ಕೇಳು ಗೃಹದೊಳಗೆ ವಾರಿಜ ನಾಭನ ಬೆಳಕು ತುಂಬಿತು. ಎಲ್ಲ ರಾಜಬೀದಿಗಳಲ್ಲಿ ಎಲ್ಲ ಮನೆಗಳಲ್ಲಿ ಕಮಲನಾಭನಾಗಿರುವಂತಹ ಪರಮಾತ್ಮನ ಅವತಾರದಿಂದ ಎಲ್ಲ ಕಡೆಗೂ ಬೆಳಕು ತುಂಬಿದೆಯಂತೆ. ಪಟ್ಟಣದ ಬೆಳಕು ಕಂಡು ದುಷ್ಟ ಕಂಗೆಟ್ಟು ಅಂಜಿ ಮೃತ್ಯು ಬಂದಿತು ಸಂದೇಹವಿಲ್ಲವೋ. ಎಲ್ಲ ಕಡೆಗೂ ಆ ಬೆಳಕನ್ನು ನೋಡಿ ದುಷ್ಟನಾಗಿರುವಂತಹ ಕಂಸ ಗಾಬರಿಯಾಗಿ ಅಂಜಿ ಮೃತ್ಯು ಬಂತು, ಇದರಲ್ಲಿ ಹತ್ತಿರ ಬಂದಿದೆ, ಇದರಲ್ಲಿ ಯಾವ ಸಂದೇಹವಿಲ್ಲ ಅಂತ. ದೇವಕಿಯ ಗೃಹದೊಳಗೆ ದೇವ ಶ್ರೀ ಹರಿಯು ಜನಿಸಿ ಆಗ ಜನು ಬಂದು ತುತಿಯ ಮಾಡಿ ಹೋದನು. ದೇವಕಿಯ ಮನೆಯಲ್ಲಿ ಸರ್ವೋತ್ತಮನಾಗಿರುವಂತಹ ಪರಮಾತ್ಮ ಅವತಾರ ತೆಗೆದುಕೊಂಡಾಕ್ಷಣ ಬ್ರಹ್ಮದೇವರು ಬಂದು, ಅಜ ಅಂದರೆ ಬ್ರಹ್ಮದೇವರು ಬಂದು ಆ ಪರಮಾತ್ಮನ ಸ್ತೋತ್ರವನ್ನು ಮಾಡ್ತಾರೆ. ಪರಮಾತ್ಮ ಜಗತ್ತಿನ ಉದ್ಧಾರಕ್ಕೋಸ್ಕರ ಅವತಾರವನ್ನು ತೆಗೆದುಕೊಂಡ್ಯಪ್ಪ, ಎಲ್ಲರನ್ನು ಉದ್ಧಾರ ಮಾಡು ಅಂತ ಹೇಳಿ ಸ್ತೋತ್ರ ಮಾಡ್ತಾರೆ. ದೇವಾದಿ ದೇವನೇ ವೇದ ಪಾಲಕನೇ ಮಾವ ಮರ್ದನನೆಂದು ಬ್ರಹ್ಮ ಸ್ತುತಿಸಿದ. ದೇವಾದಿ ದೇವನೇ, ಸರ್ವೋತ್ತಮನಾಗಿರುವಂತಹ ಸರ್ವೋತ್ಕೃಷ್ಟನಾಗಿರುವಂತಹ ಸರ್ವಸ್ವಾಮಿಯಾಗಿರುವಂತಹ ಪರಮಾತ್ಮ ವೇದ ಪಾಲಕನೇ, ನಾಲ್ಕು ವೇದಗಳನ್ನು ಸಂರಕ್ಷಿಸಿರುವಂತಹ ಧರ್ಮವನ್ನು ಸಂರಕ್ಷಿಸುವಂತಹ ಪರಮಾತ್ಮ ನೀನು ಆ ಮಾವನಾಗಿರುವಂತಹ ದುಷ್ಟನಾಗಿರುವಂತಹ ಕಂಸನ ಮರ್ದನನಾಗಪ್ಪ ಅಂತ ಹೇಳಿ, ಕಂಸನ ಮರ್ದನ ಅಂತ ಹೇಳಿ ಬ್ರಹ್ಮದೇವರು ಸ್ತೋತ್ರವನ್ನು ಮಾಡ್ತಾರೆ. ಅಸುರ ಸಂಹಾರ ನೀನೇ, ಶಿಶುಪಾಲ ವೈರಿ ನೀನೇ, ಕಂಸ ಮರ್ದನನೆಂದು ಬ್ರಹ್ಮ ತುತಿಸಿದ. ಏನು ಈ ಅಸುರರು ಎಷ್ಟು ಹುಟ್ಟಿದ್ದಾರೆ ದೈತ್ಯರು, ಆ ಎಲ್ಲ ದೈತ್ಯರನ್ನು ಸಂಹಾರ ಮಾಡುವವನು ನೀನೇನಪ್ಪ ಪರಮಾತ್ಮ. ಶಿಶುಪಾಲ, ದುಷ್ಟನಾಗಿರುವಂತಹ ಶಿಶುಪಾಲನನ್ನು ಸಂಹಾರ ಮಾಡುವವನು ನೀನೇ, ಕಂಸಮರ್ದನನೂ ನೀನೇ ಅಂಥೇಳಿ ಬ್ರಹ್ಮದೇವರು ಪರಮಾತ್ಮನನ್ನು ಸ್ತೋತ್ರ ಮಾಡ್ತಾರೆ. ಶಂಖಚಕ್ರ ಗದಾ ಪದ್ಮಾಂಕಿತ ಪೀತಾಂಬರ ಉಟ್ಟ ಪಂಕಜಾಕ್ಷನ ಕಂಡು ಅವರು ಶಂಕಿಸಿದರು. ಶಂಖ ಚಕ್ರ ಗದಾ ಪದ್ಮ ಪರಮಾತ್ಮ ಅವತಾರವನ್ನು ತೆಗೆದುಕೊಂಡಿದ್ದಾನೆ. ಸಣ್ಣ ಕೂಸಿನ ಕೈಯಲ್ಲಿ ಶಂಖ ಚಕ್ರ ಗದಾ ಪದ್ಮ ಇದೆ, ಪೀತಾಂಬರನ ಉಟ್ಟುಕೊಂಡಿದ್ದಾನೆ, ಒಳ್ಳೆಯ ಕಮಲದಂತಹ ಕಣ್ಣುಗಳು. ಅದನ್ನು ನೋಡಿ ಅವ್ರ ತಂದೆ ತಾಯಿಗಳು ಅಂತ ಇರುತ್ತೆ, ಏನಪ್ಪ ಅಂತ. ಪೀತಾಂಬರ ಉಟ್ಟುಕೊಂಡು ಲಕ್ಷ್ಮೀದೇವಿಯರು ಸಹಿತ ಶಂಖ ಚಕ್ರ ಚತುರ್ಭುಜ ಅವತರಿಸಿದ. ಪೀತಾಂಬರನ ಉಟ್ಟುಕೊಂಡಿದ್ದಾನೆ, ಮಹಾಲಕ್ಷ್ಮೀ ದೇವಿ ಎದೆಯಲ್ಲಿ ಇದ್ದಾಳೆ, ಆಕೆಯ ಸಹಿತನಾಗಿ ಪರಮಾತ್ಮ ಶಂಖ ಚಕ್ರ ಗದಾ ಪದ್ಮ ಚತುರ್ಭುಜಧಾರಿಯಾಗಿ ಅವತಾರವನ್ನು ತೆಗೆದುಕೊಂಡಿದ್ದಾರೆ. ಪುಟ್ಟ ಕೃಷ್ಣ ನೋಡ್ರಿ, ಚತುರ್ಭುಜಧಾರಿಯಾಗಿ ಶಂಖ ಚಕ್ರ ಗದಾ ಪದ್ಮವನ್ನು ಹಿಡಿದುಕೊಂಡು ಲಕ್ಷ್ಮೀ ದೇವಿಯ ಸಹಿತನಾಗಿ ಅಲ್ಲಿ ಅವತಾರವನ್ನು ತೆಗೆದುಕೊಂಡಿದ್ದಾರೆ. ಅಂತಹ ಕೃಷ್ಣನನ್ನು ಬ್ರಹ್ಮದೇವರು ಬಂದು ಸ್ತೋತ್ರ ಮಾಡ್ತಾ ಇದ್ದಾರೆ. ಪರಮಾತ್ಮ ಅವತಾರ ತೆಗೆದುಕೊಂಡು ಒಳ್ಳೇದು ಮಾಡಿದ್ಯಪ್ಪ, ದುಷ್ಟರಾಗಿರುವಂತಹ ಎಲ್ಲ ದೈತ್ಯರನ್ನು ಸಂಹಾರ ಮಾಡಿ ಉದ್ಧಾರ ಮಾಡು, ಭಕ್ತರಿಗೆ ಉದ್ಧಾರ ಮಾಡು ಅಂತ ಹೇಳ್ಬೇಡ್ಕೊತಾರೆ. ಶಂಖಚಕ್ರ ಗದಾ ಪದ್ಮ ಮಕುಟ ಕೌಸ್ತುಭಹಾರ ಶ್ರೀವತ್ಸ ಕುಂಡಲ ಉನುಸಲ ತಿಲಕವು. ಆ ಪುಟ್ಟ ಕೂಸಿನ ಕೈಯಲ್ಲಿ ಶಂಖ ಚಕ್ರ ಗದಾ ಪದ್ಮ ಕಿರೀಟ ಕೌಸ್ತುಭದ ಹಾರ ಶ್ರೀವತ್ಸ ಕುಂಡಲಗಳು, ಕಿವಿಯಲ್ಲಿ ಕುಂಡಲಗಳು, ಹಣೆಯ ಮೇಲೆ ತಿಲಕ ಎಲ್ಲ ಇದೆಯಂತೆ. ಎಷ್ಟು ಸುಂದರವಾಗಿ ಆ ಪುಟ್ಟ ಬಾಲಕ ಪರಮಾತ್ಮನ ರೂಪವನ್ನು ನಮ್ಮ ಮುಂದೆ ಕಣ್ಣಿನ ಮುಂದೆ ಇಡ್ತಾ ಇದ್ದಾರೆ. ಉಟ್ಟ ಪೊಂಬಟ್ಟೆಯು ಹೊದ್ದ ಪಿತಾಂಬರವು ಹೊಳೆವ ಕತ್ತಲೆಗಳೆಲ್ಲ ಹರಿದವಾಗಲೇ. ಆ ಪುಟ್ಟ ಕೃಷ್ಣ ಒಳ್ಳೆ ಪೀತಾಂಬರನ ಉಟ್ಕೊಂಡಿದ್ದಾನೆ, ಪೀತಾಂಬರನ ಹೊದ್ದುಕೊಂಡಿದ್ದಾನೆ. ಅವನ ಪ್ರಕಾಶದಿಂದಲೇ ಕತ್ತಲೆ ಎಲ್ಲ ಹೋಗಿ ಎಲ್ಲ ಕಡೆಗೆ ಬೆಳಕಾಗಿದೆ. ವಾದಿರಾಜ ಸ್ವಾಮಿಗಳು ನಮ್ಮ ಮುಂದೆ ಆ ಚಿತ್ರವನ್ನೇ ತಂದಿಡ್ತಾ ಇದ್ದಾರೆ. ಹೃದಯದೇ ತುಳಸಿಯ ಸರ ವೈಜಯಂತಿ ಮಾಲೆಗಳು ಹಸುವಿನ ಸರಾಗತಿ ಮುದ್ದು ಮುಖವ ಕಂಡರು ಹೇಳ್ತಾ ಇದ್ದಾರೆ. ಆ ಬಾಲಕನ ಕೊರಳಲ್ಲಿ ತುಳಸಿಯ ಸರ ಇದೆ, ವೈಜಯಂತಿ ಮಾಲೆ ಇದೆ. ಆ ಮುದ್ದು ಮುಖವನ್ನು ನೋಡಿ ಇದು ನಮ್ಮ ಗುಣ ಅಂತ ಹೇಳಿ ಅವರು ಇದು ಮಾಡ್ತಾ ಇದ್ದಾರೆ. ಎಸಳು ಕಂಗಳು ತುದಿ ನೋಟದ ಕರುಣ ರಸವು ಸುರೆಯ ಹಲವು ಕುರುಳು ಚಲುವ ಮುದ್ದು ಕೃಷ್ಣ ಜನಿಸಿದ. ಸುಂದರವಾದ ಕೃಷ್ಣನ, ಬಾಲಕೃಷ್ಣನ ರೂಪವನ್ನೇ ನಮ್ಮ ತಂದಿಡ್ತಾ ಇದ್ದಾರೆ. ಹೇಳ್ತಾ ಇದ್ದಾರೆ, ಒಳ್ಳೆ ಕಣ್ಣುಗಳು, ಆ ತುದಿ ನೋಟ, ಆ ನೋಟದಲ್ಲಿ ಕರುಣಾರಸ ತುಂಬಿದೆ. ಆಮೇಲೆ ಇದು ಗುಂಗುರು ಗುಂಗುರು ಕೂದಲುಗಳು ಮುಖದ ಮೇಲೆ ಇದೆ. ಆ ಮುದ್ದು ಚಲುವನಾದ ಕೃಷ್ಣನ ಅಲ್ಲಿ ಹುಟ್ಟಿದಾನೆ ಅಂತ ಹೇಳ್ತಾರೆ. ಮುದ್ದು ಚಲುವ ಮುದ್ದು ಕೃಷ್ಣ ಜನಿಸಿದ, ಮನ್ಮಥನ ತಂದೆ, 14 ಲೋಕಕ್ಕೆ ಸ್ವಾಮಿಯಾಗಿರುವಂತಹ ಪರಮಾತ್ಮ, ಅನಂತಕೋಟಿ ಬ್ರಹ್ಮಾಂಡ ನಾಯಕನಾಗಿರುವಂತಹ ಪರಮಾತ್ಮ ಅಲ್ಲಿ ಮುದ್ದು ಮುಖದ ಚಲುವ ಕೃಷ್ಣನಾಗಿ ಅವತಾರವನ್ನು ತೆಗೆದುಕೊಂಡಿದ್ದಾರೆ. ಆ ವಸುದೇವ ದೇವಕಿಯರಿಗೆ ಆನಂದ ಎಷ್ಟಾಗಿರ್ಬೇಕು ಲೆಕ್ಕ ಹಾಕಿ. ಚತುರ್ಭುಜನಿಂದ ವ್ಯಕ್ತನಾದ ಶಂಖಚಕ್ರ ಗದಾಧರಿಸಿ ಪ್ರಾಕೃತ ಭಾವನಾಗಿ ಮುಂದೆ ಬಂದು ನಿಂತನು. ಆ ಕೂಸಿಂದ ಆಗಲ್ದ ಮೇಲೆ ಚತುರ್ಭುಜಧಾರಿಯಾಗಿ ಪರಮಾತ್ಮ ಶಂಖ ಚಕ್ರವನ್ನು ಧರಿಸಿಕೊಂಡು ಅವರ ಮುಂದೆ ಬಂದು ನಿಂತಿದ್ದಾರಂತೆ. ನಿಂತಿರುವ ಹರಿಯ ಕಂಡು ಅಂಜಿ ದೇವಕಿ ದೇವಿ ಬಂದು ವಸುದೇವನ ಅಪ್ಪಿಕೊಂಡಳು. ಆ ಪರಮಾತ್ಮ ನೋಡಿ ದೇವಕಿ ಗಾಬರಿಯಾಗಿ ವಸುದೇವನ ಹತ್ರ ಓಡಿ ಬರ್ತಾಳಂತೆ. ಅಂಜಬೇಡ ತಾಯಿ ಎಂದು ರಂಗ ಅಭಯವ ಕೊಟ್ಟ, ಹಿಂದಿನ ತಪಕ್ಕೆ ಮೆಚ್ಚಿ ಬಂದೆನೆಂದನು. ಅಮ್ಮ ಅಂಜಬೇಡ, ನಾನು ಸಾಕ್ಷಾತ್ ಪರಮಾತ್ಮ ಅಂಥೇಳಿ ಅಭಯವನ್ನು ಕೊಟ್ಟಿದ್ದಾನೆ. ಅಂಜಬೇಡಮ್ಮ ನೀನು, ನಿನ್ನ ಹಿಂದಿನ ತಪಕ್ಕೆ ಮೆಚ್ಚಿ ನಾನು ಈಗ ಅವತಾರವನ್ನು ತೆಗೆದುಕೊಂಡಿದ್ದೇನೆ. ಹೆದರಬೇಡ ತಾಯಿ ಎಂದು ಹರಿಯು ಅಭಯವನ್ನು ಕೊಟ್ಟ, ಹಲವು ಕಾಲದ ತಪಕ್ಕೆ ಮೆಚ್ಚಿ ಬಂದೆನೆಂದನು. ಅಮ್ಮ ಅಂಜಬೇಡ, ಅಂಥೇಳಿ ಮತ್ತೆ ಮತ್ತೆ ಅಭಯವನ್ನು ಕೊಡ್ತಾ ಇದ್ದಾನೆ ತಾಯಿಗೆ. ನೀವು ಮಾಡಿದಂತಹ ಅನೇಕ ಕಾಲದ ತಪಸ್ಸಿಗೆ ಮೆಚ್ಚಿ ನಾನು ಅವತಾರವನ್ನು ತೆಗೆದುಕೊಂಡಿದ್ದೇನೆ ಅಮ್ಮ, ಅಂಜಬೇಡ ಅಂತ ಹೇಳಿ ಹೇಳ್ತಾ ಇದ್ದಾರೆ. ನೋಡ್ರಿ ಎಷ್ಟು ಸುಂದರವಾಗಿ ಹೇಳ್ತಾರೆ. ಹೀಗೆ ಕೃಷ್ಣನ ಬಾಲಲೀಲೆಯನ್ನು ವಾದಿರಾಜ ಹೇಳ್ತಾ ಇದ್ದಾರೆ. ಇನ್ನು ಮುಂದಿನದನ್ನು ನಾಳಿನ ದಿವಸ ನೋಡೋಣ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.